ಕಾಡುಗುಡಿಯಲ್ಲಿ 40ನೇ ವರ್ಷದ ಅದ್ಧೂರಿ ಆಡಿ ಕೃತಿಕೈ ಕಾವಡಿ ಉತ್ಸವ. ವೈಟ್ಫೀಲ್ಡ್ನ ಕಾಡುಗುಡಿಯ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯದಲ್ಲಿ 40ನೇ ವರ್ಷದ ಆಡಿ ಕೃತಿಕೈ ಕಾವಡಿ ಉತ್ಸವವನ್ನು ಅದ್ಧೂರಿಯಾಗಿ ಆಚರಿಸಲಾಯಿತು. ಕಾವಡಿ ಮತ್ತು ಹಾಲು ಕೊಡ ಕಾಡುಗುಡಿಯ ರಾಜ ಬೀದಿಗಳಲ್ಲಿ ಮೆರವಣಿಗೆ ಮಾಡಿ ನಂತರ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಗೆ ಹಾಲಾಭಿಷೇಕ ಮಾಡಿ ಪ್ರಾರ್ಥನೆ ಮಾಡಲಾಯಿತು. ಕಾಡುಗುಡಿ ಗ್ರಾಮ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಗಳಿಂದ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿ ವಿಶೇಷ ಪೂಜೆಯನ್ನ ಸಲ್ಲಿಸಿದರು. ಭಕ್ತಾದಿಗಳಿಗೆ ದೇವಸ್ಥಾನದ ಟ್ರಸ್ಟ್ ವತಿಯಿಂದ ಅನ್ನ ಸಂತರ್ಪಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದ ಅಧ್ಯಕ್ಷರಾದ ಮುರುಗನ್, ಖಜಾಂಚಿ ಸಂಗದೀರ್, ಕಾರ್ತಿಕ್ ರವಿನಾಡರ್, ಶ್ರೀನಿವಾಸ್ ನಾಯ್ಡು, ಕಿಶನ್ ಸತ್ಯಮೂರ್ತಿ, ಪ್ರೇಮ್ ಕುಮಾರ್, ಕೃಷ್ಣಸ್ವಾಮಿ ಸೇರಿದಂತೆ ದೇವಸ್ಥಾನದ ಸಮಿತಿಯ ಪದಾಧಿಕಾರಿಗಳು ಮತ್ತು ಕಾಡುಗೋಡಿ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಈ ವರ್ಷದಂತೆ ನಮ್ಮ ಕಾಡುಗೋಡಿಯಲ್ಲಿ ಒಂದು ಇತಿಹಾಸ ಸೃಷ್ಟಿಯಾಗಿದೆ. ಇವತ್ತು ಇದು 40ನೇ ವರ್ಷದ ನಾವು ಕಾಡುಗೋಡಿ ಆಡಿ ಕೀರ್ತಿಗೆಯನ್ನು ಈ ವರ್ಷ ನಿರೀಕ್ಷೆಗೆ ಮೀರಿ ಜನ ಬಂದಿದ್ದಾರೆ. ಒಂದು 3,000 ರಿಂದ 4,000 ಜನ ನಿರೀಕ್ಷೆ ಮಾಡಿದ್ರಿ. ಈ ಸಲ ಬಂದ್ಬಿಟ್ಟು ಕಾವಡಿನೇ ಸುಮಾರು ಒಂದು 400ರಿಂದ 500 ಜನ ಕಾವಡಿ ಎತ್ತಿದ್ದಾರೆ. ಆಳ್ಬಿಂದಿಗೆ ಒಂದು 200ರಿಂದ 300 ಜನ ತೆಗೆದಿದ್ದಾರೆ. ಸೊ ಇನ್ನು ಮುಂದಿನ ದಿನಗಳಲ್ಲಿ ಇದು ತುಂಬ ಅದ್ಧೂರಿಯಾಗಿ ಮಾಡಬೇಕಾಗಿ ನಮ್ಮಲ್ಲಿ ಒಂದು ಪ್ರಾರ್ಥನೆ ಕೂಡ ಇದೆ. ಸೊ ಪ್ರತಿ ವರ್ಷದಂತೆ ಈ ವರ್ಷವೂ ನಮ್ಮ ಮಾಜಿ ಸಚಿವರಾದಂಥ ಶ್ರೀ ಅರವಿಂದ್ ಲಿಂಬಾವಳಿಜಿ ಅವರು ತುಂಬ ನಮ್ಮ ದೇವಸ್ಥಾನಕ್ಕೆ ಸಹಾಯ ಮಾಡಿದ್ದಾರೆ. ಅವರು ಕೂಡ ಬರಬೇಕಾಗಿದೆ, ಕಾರಣಾಂತರಗಳಿಂದ ಸ್ವಲ್ಪ ಡಿಲೇ ಆಗ್ತಾ ಇದೆ. ಸೊ ಸಂಜೆ ಒಳಗಡೆ ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ನಮ್ಮ ಕಮಿಟಿ ಅವರೆಲ್ಲ ಸೇರಿ ಇಲ್ಲಿ ಯಾವುದೇ ರೀತಿ ಜಾತಿ ಭೇದ ಭಾವ ಇಲ್ದಿರ ಇವತ್ತು ಇಷ್ಟೊಂದು ಜನ ಇಡೀ ಕಾಡುಗೋಡಿಯಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಅಂದರೆ ಏನು ಕುಕ್ಕೆಯಲ್ಲಿ ನಡೀತಾ ಇದೆ ಪೂಜೆಗಳು ಅದೆಲ್ಲ ಕೂಡ ನಮ್ಮ ಕಾಡುಗೋಡಿ ದೇವಸ್ಥಾನದಲ್ಲಿ ಶ್ರೀ ಸುಬ್ರಹ್ಮಣ್ಯ ಸನ್ನಿಧಿಯಲ್ಲಿ ನಡೀತಾ ಇದೆ. ಸೊ ಆ ದೇವರು ನಮ್ಗೆ ಇದೇ ರೀತಿ ಶಕ್ತಿ ಕೊಟ್ಟು ಮುಂದಿನ ದಿನಗಳಲ್ಲಿ ನಮಗೆ ಆಶೀರ್ವಾದ ಮಾಡಬೇಕಲ್ಲಿ ನಾವು ಜನಗಳಲ್ಲಿ ಕೇಳ್ಕೊತಾ ಇದ್ದೀವಿ.
ಈ ದೇವಸ್ಥಾನದಲ್ಲಿ 40 ವರ್ಷದಿಂದ ಈ ಆಚರಣೆ ನಡೀತಾ ಇದೆ.
ಬಟ್ ಕಾಲ ಕಾಲದಿಂದ ಒಂದು ಕೋರಿಕೆ ಅಂತಾರೆ, ದೇವ್ರ ಹತ್ರ ಒಂದು ಕೋರಿಕೆ ಇಡ್ತಾರೆ, ಅದು ನೆರವೇರಿಸ್ತಾರೆ. ಆ ಪ್ರಕಾರ ಕಾವಡಿ ಎತ್ತೋದಾಗಲಿ, ಹಾಲು ಕೊಡ ತಗೊಂಡು ನಾವು ಕಾಡುಗೋಡಿ ದೇವಸ್ಥಾನಗಳೆಲ್ಲ ಒಂದು ಮೆರವಣಿಗೆ ಮಾಡಿ ಆಮೇಲೆ ತಂದು ಅದನ್ನು ಅಭಿಷೇಕ ಮಾಡ್ತೀವಿ. ಅಭಿಷೇಕ ಮಾಡಿ ಮಹಾಮಂಗಳಾರತಿ ಆದಮೇಲೆ ಎಲ್ಲರಿಗೂ ಅನ್ನದಾನ ಪ್ರಸಾದ ಅಂತೇಳಿ ಅನ್ನದಾನ ಮಾಡ್ತಾರೆ. ಇದು ಕಳೆದ 40 ವರ್ಷದಿಂದ ನಡೀತಾ ಇದೆ. ಬಟ್ ಈ ವರ್ಷ ಜಾಸ್ತಿ ಆಗಿದೆ, ಜನಗಳು ಜಾಸ್ತಿ ಬಂದಿದ್ದಾರೆ. ಜನಗಳಿಗೂ ಆರೋಗ್ಯ ಆಯುಷ್ ಕೊಡಲಿ ಅಂತೇಳಿ ಆ ದೇವ್ರ ಹತ್ರ ಬೇಡ್ಕೊಳ್ತಾ ಇದ್ದೀವಿ. ಅದೇ ಥರ ಅವರು ಕೋರಿಕೆನ ನೆರವೇರಿಸ್ತಾ ಇದ್ದಾರೆ ನಮ್ಮ ದೇವರು. ಹಾಗಾಗಿ ನಮ್ಮ ದೇವಸ್ಥಾನ.